ಇಲ್ಲಿ ನೋಡಿ ಯಶೋಧ ಅವರ ಸ್ಟೇಟ್ಮೆಂಟ್. ಇನ್ನೊಬ್ಬ ಆಸಾಮಿ ಮಣ್ಣಸಂಕದಿಂದ ಮೇಲೆ ಬರುತ್ತಿದ್ದ ಬ್ರಿಡ್ಜ್ ಹತ್ತಿರ, ಅಲ್ಲಿ ಲೈಟ್ ಕಂಬದ ಹತ್ತಿರ ಬೈಕ್ ಇತ್ತು. ಆತ ತುಳು ಭಾಷೆಯಲ್ಲಿ ಇಲ್ಲಿ ಏನೂ ಮಾಡುವುದಕ್ಕೆ ಒಳ್ಳೆಯದ ಒಳ್ಳೆಯದಿಲ್ಲ ಎಂದು ಬೈಕ್ನಲ್ಲಿ ಕುಳಿತಿದ್ದ ವ್ಯಕ್ತಿಗೆ ಹೇಳುತ್ತಿದ್ದ. ಅದರಲ್ಲಿ ಒಬ್ಬ ಮಾತ್ರ ದಪ್ಪಗೆ ಕಪ್ಪಗೆ ಇದ್ದು ಸ್ವಲ್ಪ ಮೀಸೆ ಮೀಸೆ ದಪ್ಪವಾಗಿತ್ತು. ಆತನು ಮೊಬೈಲ್ನಲ್ಲಿ ಆತನು ಮೊಬೈಲ್ನಲ್ಲಿ ಮಾತನಾಡುತ್ತಾ ತಲೆ ತಗ್ಗಿಸಿದ. ಆತನ ಕೈಯಲ್ಲಿ ಬ್ಲ್ಯಾಕ್ ಛತ್ರಿ ಇತ್ತು. ಇನ್ನೊಬ್ಬ ವ್ಯಕ್ತಿ ಮಂಗ್ ಮಣ್ಣ ಸಂಕದಿಂದ ಬರುವಾಗ ಆತನು ಅಡ್ಡ ಕಪ್ಪು ಮತ್ತು ಹಸಿರು ಬಣ್ಣದ ಗೆರೆಗಳಿದ್ದ ಟೀ ಶರ್ಟ್ ಹಾಕಿದ್ದ. ಅದೇ ವ್ಯಕ್ತಿ ಇಲ್ಲಿ ಏನು ಒಳ್ಳೆಯದಿಲ್ಲ, ಇಲ್ಲಿ ಏನು ಮಾಡಬಹುದು ಎಂದು ತುಳುವಿನಲ್ಲಿ ಮಾತಾಡುತ್ತಿದ್ದ. ನಾನು ಆ ವ್ಯಕ್ತಿಯನ್ನು ಹಿಂದೆ ವ್ಯಕ್ತಿಯನ್ನು ಹಿಂದೆ ಎಲ್ಲಿಯೂ ನೋಡಿಲ್ಲ. ನೋಡಿ, ಜಡ್ಜಿ ಇದನ್ನು ಕ್ಲಿಯರ್ ಆಗಿ ಹೇಳ್ತಾರೆ. ಈ ಅಮ್ಮ ಆ ಹೆಣ್ ಆ ಇಬ್ಬರನ್ನು ಎಲ್ಲಿಯೂ ನೋಡಿಲ್ಲ ಅಂತ ಹೇಳಿದ ಮೇಲೆ ಅವರ ಹೆಸರು ಗೊತ್ತಿರಲಿಕ್ಕೆ ಚಾನ್ಸೇ ಇಲ್ಲ. ಅದು ಧೀರಜ, ಅದು ಮಲ್ಲಿಕಾ, ಅದು ಉದಯ ಅಂತ ಹೇಳಲಿಕ್ಕೆ ಚಾನ್ಸೇ ಇಲ್ಲ. ಅವರು ಎಲ್ಲೂ ಇಲ್ಲಿ ಹೆಸರು ಹೇಳಲ್ಲ. ಇದನ್ನು ಜಡ್ಜ್ ನೋಟ್ ಮಾಡ್ತಾರೆ. ಯಶೋಧ ಅವರು ಎಲ್ಲಿನೂ ಹೆಸರು ಹೇಳಲಿಲ್ಲ, ಇವರೇ ಅಂತ ಅವರೇ ಹೇಳ್ತಾರೆ. ನಾನು ಮುಂದೆ ಎಲ್ಲಿನೂ ನೋಡಿ ಇರಲಿಲ್ಲ, ನನಗೆ ಇವರ ಪರಿಚಯನೇ ಇಲ್ಲ. ಇದನ್ನು ಹೇಳಿ ನೋಡಿ, application filed by section three nineteen C R P is dismissed at this stage. ಅಂದರೆ ಸಿ ಬಿ ಐ ಕೋರ್ಟ್ನು ಪುನಃ ಇವರು ಅಗತ್ಯ ಇಲ್ಲ. ಪೆರ್ಲಾ ಅವರು ಹಾಕಿದ ಸಮನ್ಸು ಇದು ಅಗತ್ಯ ಇಲ್ಲ, ಇವರಿಗೆ ಬ್ರೈನ್ ಮ್ಯಾಪಿಂಗ್ ಆಗಿದೆ, ನೀವು ಕೊಟ್ಟ ಸಾಕ್ಷ್ಯಗಳು ಇವರನ್ನು ಪ್ರಾಸಿಕ್ಯೂಷನ್ ಮಾಡಲಿಕ್ಕೆ ಯಾವುದೇ ಆಧಾರ ಇಲ್ಲ ಅಂತ ಅದೇ ಕೋರ್ಟ್ ಹೇಳುತ್ತೆ. ಯಾವ ಕೋರ್ಟ್ ಸಂತೋಷ್ ರಾವ್ಗೆ ಕ್ಲೀನ್ ಚಿಟ್ ಕೊಡ್ತೋ ಅದೇ ಕೋರ್ಟ್ನು ಈ ಮೂವರಿಗೂ ಕ್ಲೀನ್ ಚಿಟ್ ಕೊಟ್ಟಿದೆ, ಬ್ರೈನ್ ಮ್ಯಾಪಿಂಗ್ ಆಗಿದೆ. ಕರ್ನಾಟಕ ಹೈಕೋರ್ಟ್ನು ಇವರಿಗೆ ಎಲ್ಲ ಪ್ರೊಸೀಜರ್ ಆಗಿದೆ, ಇನ್ನು ಬೇಡ ಅಂತ ಕೊಡುತ್ತೆ. ಅಂದರೆ Mahesh Thimarodi and team Karnataka ಹೈಕೋರ್ಟ್ಗಿಂತಲೂ ಬುದ್ಧಿವಂತರ, C B I ಕೋರ್ಟ್ಗಿಂತಲೂ ಬುದ್ಧಿವಂತರ. ಅದೇ ಕೋರ್ಟಿನ ಒಂದು ಆರ್ಡರನ್ನು ಇಟ್ಕೊಂಡು ಇಷ್ಟೆಲ್ಲ ಹೋರಾಟಗಳು ನಡೀತಾ ಇದೆ. ಅದೇ ಕೋರ್ಟಿನ ಇನ್ನೊಂದು ಆರ್ಡರನ್ನು ನೀವು ಯಾಕೆ ರೆಸ್ಪೆಕ್ಟ್ ಮಾಡ್ತಾ ಇಲ್ಲ? ನೀವು ಅವರನ್ನು ನಿರಪರಾಧಿ ಅಂತ ಹೇಳಿದ್ರೆ ಅದೇ ಕೋರ್ಟ್ ಇವರು ನಿರಪರಾಧಿ ಅಂತ ಹೇಳಿದ್ದೆ, ಅದನ್ನು ನೀವು ಯಾಕೆ ಒಪ್ಕೊಳ್ಳಲ್ಲ?